ಪೊಲೀಸ್ ಠಾಣೆಯಿಂದ ನಾನು ಪಿ ಎಸ್ ಐ ಎಸ್ ಆರ್ ನಾಯಕ್ ಅಂತೇಳಿ ಮಾತಾಡ್ತಾ ಇದ್ದೀನಿ ನಮ್ಮ ಬಾಗಲಕೋಟೆ ಬಾಗಲಕೋಟೆ ಜಿಲ್ಲೆಯ ನಮ್ಮ ಎಸ್ ಪಿ ಸಾಹೇಬರಾದಂತಹ ಅಮರ್ನಾಥ್ ರೆಡ್ಡಿ ಸಾಹೇಬರು ಮಾರ್ಗದರ್ಶನದಲ್ಲಿ ಹಾಗೂ ಸಿ ಪಿ ಆರ್ ಸಾಹೇಬರ ನೇತೃತ್ವದಲ್ಲಿ ಎಲ್ಲ ಇದು ಡ್ರೋನನ್ನು ಕರೆಸಿದ್ದಕ್ಕೆ ನಾನು ನಿಮ್ಮಲ್ಲಿ ನಾನು ವಿವರಣೆ ನೀಡ್ತೀನಿ ಈ ಡ್ರೋನ್ ಯಾಕೋಸ್ಕರ ತೊಗೊಂಡ್ಬಂದಿದ್ದಾರೆ ಅಂತೇಳಿ ಡ್ರೋನನ್ನು ಈಗ ಬಕ್ರೀದ್ ಹಬ್ಬ ಬಂದಿದೆ ಹಬ್ಬದ ಸಲುವಾಗಿ ಗೋ ಹತ್ಯೆ ಮಾಡಬಾರ್ದಂತ ನಾವು ಸಾಕಷ್ಟು ಟೀಸ್ ಕಮಿಷಿ ಮೀಟಿಂಗನ್ನು ಮಾಡಿದ್ದೀವಿ ಆಮೇಲೆ ಎಲ್ಲರಿಗೂ ಹೇಳಿದ್ದೀವಿ ಕಳೆದ ಲೀಡರ್ಸ್ ಹೇಳಿದ್ದೀವಿ ಮತ್ತೊಂದು ಎಲ್ಲ ಹೇಳ್ಕೊಂಡು ಬಂದಿದ್ದೀವಿ ಆದರೂ ಕೂಡ ಎಲ್ಲಾದರೂ ಮತ್ತೆ ಕರ್ವೀಲ್ ಏನಾದರೂ ಏನಾಗ್ಲೂ ಕೂಡ ನಾವು ಮುಂಜಾಗ್ರತೆ ಕ್ರಮವಾಗಿ ನಾವೆಲ್ಲ ಅವೇರ್ನೆಸ್ನೂ ಕೂಡ ಮಾಡಿದ್ದೀವಿ ಮುಂಜಾಗ್ರತಾ ಪರವಾಗಿ ನಮ್ಮೆಲ್ಲ ಆಫೀಸರ್ ಸಿಬ್ಬಂದಿಗಳೂ ಪೆಟ್ರೋಲಿಂಗ್ ಮಾಡಿದ್ದಾರೆ ಹಾಗೂ ನಮ್ಮ ಎ ಎಸ್ ಐಗಳಿಗಂತೂ ಕಂಟಿನ್ಯೂ ಟ್ವೆಂಟಿ ಫೋರ್ ಇಂಟು ಸೆವೆನ್ ತಕ್ಕೂ ನಮ್ಮ ಡ್ಯೂಟಿ ನಡೀತಾ ಇದೆ ಆಮೇಲೆ ಇನ್ನೊಂದು ವಿಷಯ ಇದು ಡ್ರೋನ್ ಬಿಡ್ಲಿಕ್ಕೆ ಕಾರಣ ಏನಂದರೆ ಎಲ್ಲಾದರೂ ಕಳವಿಲೆ ಯಾರಾದರೂ ಕಟ್ಟಿದ್ರೆ ಅಂತಂತಂದರೆ ಆ ಡ್ರೋನ್ ಮುಖಾಂತರ ನಾವು ನೋಡಿ ಅದನ್ನು ಅವ್ರ ಬಗ್ಗೆ ನಾವು ಕ್ರಮ ಕೈಕೊಟ್ಟೀವಿ ಆಮೇಲೆ ಅವ್ರ ಬಗ್ಗೆ ನಾವು ಏನು ಕೇಸ ಯಶಸ್ಟ್ ಮಾಡ್ಕೋಬೇಕು ಕೇಸ ಇಷ್ಟು ಮಾಡಿ ಅದನ್ನು ನಾವು ಕಾನೂನು ಕ್ರಮವಾಗಿ ನಾವು ಅದನ್ನು ಮುಂದುವರಿಸ್ತೀವಿ ಅದಕ್ಕೋಸ್ಕರ ಈ ಡ್ರೋನನ್ನು ನಾವು ಧರಿಸಿ ಎಲ್ಲ ಕಡೆಯೂ ನಾವು ಅದನ್ನು ಅವೇರ್ನೆಸ್ ಮಾಡ್ತಾ ಇದ್ದೀವಿ ಎಲ್ಲಾದ್ರೂ ಯಾರಾದ್ರೂ ಕಟ್ಟಿದ್ರು ಕೂಡ ಅದನ್ನು ಅವರಿಗೆ ಇದನ್ನು ಬಿಟ್ಟು ನಮ್ಮನ್ನು ಈ ರೀತಿ ಅವರು ಆ ಕೇಸ್ ರಿಜಿಸ್ಟರ್ನ ಮಾಡ್ತಾರಂತ ಗೊತ್ತಾಗಬೇಕು ಅನ್ನುವಂಥ ಉದ್ದೇಶದಿಂದ ಅದನ್ನು ಹತ್ಯೆಯನ್ನು ತಡೆಯೋಕೋಸ್ಕರ ನಾವು ಈ ಡ್ರೋನ್ ತರಿಸಿ ಈ ಕಾರ್ಯಾಚರಣೆಯನ್ನು ನಾವು ಮಾಡ್ತಾ ಇದ್ದೀವಿ ಅದಕ್ಕೆ ತಾವು ಮೀಡಿಯಾದವರು ಕೂಡ ನಾವು ನಮ್ಮ ಈ ಹೇಳಿಕೆಯನ್ನು ಕೊಟ್ಟಿದ್ದನ್ನು ಹಾಗೂ ಇನ್ಕಾಲದ ಎಲ್ಲ ಎಲ್ಲರಿಗು ಆಜು ಬಾಜುದವ್ರು ಆಗಲಿ ಎಲ್ಲರಿಗು ಈ ನಮ್ಮ ಡ್ರೋನ್ದು ವಿಷಯ ಆಗಲಿ ನಾವು ಹೇಳಿದ್ದೇನೋ ವಿಷಯ ಆಗಲಿ ಡ್ರೋನ್ ಯಾವುದಕ್ಕೋಸ್ಕರ ತರಿಸಿದ್ದೀವಿ ಅನ್ನುವಂಥದ್ದನ್ನು ನೀವು ತಾವು ಸ್ವಲ್ಪ ಅವೇರ್ನೆಸ್ ಮಾಡಿದ್ರೂ ಒಳ್ಳೆಯದಾಗುತ್ತೆ ಅಂತ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಿ ನಾನು ಯಾರು ಮಾತು ನೋಡ್ತೇನೆ